ರಾಜನಹಳ್ಳಿ ಮಹರ್ಷಿ ವಾಲ್ಮೀಕಿ ಶ್ರೀಮಠದ ಟ್ರಸ್ಟ್ಗೆ ಶಹಾಪುರ ತಾಲೂಕಿನಿಂದ ಪ್ರತಿನಿಧಿಯಾಗಿ ಆಯ್ಕೆಯಾಗಿರುವ ಶ್ರೀ ಶಿವರಾಜ ಹವಲ್ದಾರ್ ಮೂಡಬೂಳರವರಿಗೆ ತಾಲೂಕು ವಾಲ್ಮೀಕಿ ಸಮಾಜದ ವತಿಯಿಂದ ಅಭಿನಂದನೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಹರ್ಷಿ ವಾಲ್ಮೀಕಿ ನಾಯಕ ಸಂಘದ ತಾಲೂಕು ಅಧ್ಯಕ್ಷರಾದ ಶ್ರೀ ಮರ್ರೆಪ್ಪ ಪ್ಯಾಟಿ ಶಿರವಾಳ, ರೈತ ಹೋರಾಟಗಾರರಾದ ಶ್ರೀ ಮಲ್ಲಿಕಾರ್ಜುನ ಶಿರವಾಳ, ವಾಲ್ಮೀಕಿ ನಾಯಕ ಸಂಘದ ಯುವ ಘಟಕದ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ನಾಯಕ ಯಕ್ಷಂತಿ, ದೇವು ನಾಯಕ ಗಂಗನಾಳ, ಶರಣು ನಾಯಕ ಯಕ್ಷಂತಿ, ಮಹಂತೇಶ್ ಬಂಗಾರಿ ಮೂಡಬೋಳ, ಬಸವರಾಜ ವನದುರ್ಗ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ಅಮರೇಶ್ ನಾಯಕ.
ಸಮಾಜದ ಏಳಿಗೆಗಾಗಿ ಸತತವಾಗಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡುವ ಮುಖಾಂತರ, ಸಮಾಜವನ್ನು ಎಚ್ಚರಿಸುವ ಮುಖಾಂತರ, ಸಮಾಜಕ್ಕೆ ತಿಳುವಳಿಕೆ ಕೊಡುವ ಮುಖಾಂತರ ಎಲ್ಲ ನಮ್ಮ ಸಮುದಾಯ ಮುಖ್ಯವಾಹಿನಿಗೆ ಬರಲು ಸತತವಾಗಿ ಪ್ರಯತ್ನ ಮಾಡುವಂಥ ಗುರುಗಳು ಪ್ರಸಾನಂದ ಸ್ವಾಮೀಜಿ ಅಂತ ಈ ಸಂದರ್ಭದಲ್ಲಿ ಹೇಳಬಯಸ್ತೀನಿ. ಬಂಧುಗಳೇ, ಮೊನ್ನೆ ಗುರುಗಳು ಮಠದಿಂದ ಒಂದು ಆದೇಶವನ್ನು ಮಾಡಿದರು. ಏನಪ್ಪ ಅಂತಂದರೆ, ಗುರುಗಳು.